ಹಾಯ್ ಹಲೋ ನಮಸ್ಕಾರ. ಅಸುರನ ಅನುರಾಗ ಭಾಗ ಮೂರು. ಬೆಳಗ್ಗೆ ಕಣ್ಣು ತೆರೆದು ಸುತ್ತಲೂ ನೋಡಿದಾಗ ನನಗೆ ಆಘಾತ ಆಗೋಯ್ತು. ನಾನು ಈ ಕೋಣೆಗೆ ಹೆಂಗೆ ಬಂದೆ? ಖಂಡಿತ ನಾನು ಬಾಲ್ಕನಿಯಲ್ಲೇ ಮಲಗಿದ್ದೆ. ಅಯ್ಯೋ ಛೀ, ಯಾರು ಮಾಡಿದ್ದಾರೆ ಅಂತ ಗೊತ್ತು ಈ ಕೆಲಸ. ಬೆಳಗಿನ ಮಂಜು ಮೆಲ್ಲಗೆ ಕರಗ್ತಾ ಇತ್ತು. ಸ್ವಲ್ಪ ಹೊತ್ತು ತಲೆಯನ್ನು ಕೈಯಲ್ಲಿ ಹಿಡಿದುಕೊಂಡು ಹಾಸಿಗೆ ಮೇಲೇನೇ ಮಲಗಿದ್ದೆ. ನಂತರ ಎದ್ದು ಫ್ರೆಶ್ ಆಗೋಕೆ ಹೋದೆ. ನಾನು ಹೊರಗೆ ಬರುವಷ್ಟರಲ್ಲಿ ರೀನಾ ಬಾದಾಮಿ ಹಾಲಿನೊಂದಿಗೆ ಕಾಯ್ತಾ ಇದ್ಲು. ಶುಭೋದಯ ಮೇಡಮ್, ನಿಮ್ಮ ಹೊಸ ಉಡುಪು ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಜೋಡಿಸಿಟ್ಟಿದ್ದೀನಿ. ಅಭಿಜಿತ್ ಸರ್ ನಿನ್ನೆ ನಿಮ್ಮ ಹಳೆಯ ಬಟ್ಟೆಗಳನ್ನೆಲ್ಲ ಬದಲಾಯಿಸಲು ಆರ್ಡರ್ ಮಾಡಿದ್ರು. ರೀನಾಳ ಮಾತುಗಳನ್ನು ಕೇಳಿ ಅವನಿ ಭಾರವಾಗಿ ನಿಟ್ಟುಸಿರು ಬಿಟ್ಲು. ಅವಳು ನೇರವಾಗಿ ಮಾಸ್ಟರ್ ಬೆಡ್ರೂಮ್ಗೆ ಹೋದ್ಲು. ಇಡೀ ಮನೆಯಲ್ಲಿ ಕ್ಯಾಮರಾ ಇಲ್ಲದ ಏಕೈಕ ಜಾಗವದು. ಬೆಳಗ್ಗೆಯಿಂದಲೇ ಕಿರಿಕಿರಿಗಳು ಶುರುವಾದವು. ಆ ರಕ್ಕಸನ ಮೇಲೆ ಅವಳಿಗೆ ಎಲ್ಲಿಲ್ಲದ ಕೋಪ. ಅವಳು ಆವೇಶದಲ್ಲಿ ತನ್ನ ಮೊಬೈಲ್ ಫೋನನ್ನು ನೆಲಕ್ಕೆಸೆದ್ಲು. ಐಫೋನ್ ಟ್ವೆಲ್ವ್ ಪ್ರೋ ಮ್ಯಾಕ್ಸು ಕ್ಷಣಾರ್ಧದಲ್ಲೇ ಚೂರು. ಶಬ್ದ ಕೇಳಿ ಓಡಿ ಬಂದ ರೀನಾ ಮೌನವಾಗಿಯೇ ಆ ಚೂರುಗಳನ್ನು ಸ್ವಚ್ಛಗೊಳಿಸೋಕೆ ಶುರು ಮಾಡ್ತಾಳೆ. ಅವನಿ ಕೋಪ ಅಲ್ಲಿಗೆ ತಣಿಲೇ ಇಲ್ಲ. ಕೈಗೆ ಸಿಕ್ಕದ್ದನ್ನೆಲ್ಲ ಎಸೆದು ತನ್ನ ಆಕ್ರೋಶವನ್ನು ಹೊರಹಾಕಿದ್ಲು. ನಂತರ ಹಾಸಿಗೆಯ ಮೇಲೆ ಬಿದ್ದು ಸಮಾಧಾನ ಮಾಡಿಕೊಳ್ಳಲು ಯತ್ನಿಸಿದ್ಲು. ರೀನಾ ಮೆಲ್ಲಗೆ ಹೇಳಿದ್ಲು, ಮೇಡಮ್ ದಯವಿಟ್ಟು ಶಾಂತರಾಗಿ. ಈಗ ಬಂದಿರುವ ಬಟ್ಟೆಗಳಲ್ಲಿ ಹೆಚ್ಚಿನವು ನಿಮ್ಮ ಇಷ್ಟಪಡುವ ಮಾಡರ್ನ್ ಡ್ರೆಸ್ಸೇ. ಐಶ್ವರ್ಯ ಎಂಬ ಫೇಮಸ್ ಡಿಸೈನರ್ ಇವುಗಳನ್ನೆಲ್ಲ ಡಿಸೈನ್ ಮಾಡಿದ್ದಾರೆ. ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಪ್ಲೀಸ್ ಬಂದು ಊಟ ಮಾಡಿ. ಅಭಿಜಿತ್ ಸರ್ ಪದೇ ಪದೇ ಫೋನ್ ಮಾಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ಅವನಿ ತಲೆ ಎತ್ತಿ ಅವಳನ್ನು ನೋಡಿದ್ಲು. ನಂತರ ಅಲ್ಲಿಂದ ಹೋಗುವಂತೆ ಸನ್ನೆ ಮಾಡಿದ್ಲು. ಅವಳು ಸ್ನಾನ ಮುಗಿಸಿ ಕೇವಲ ಟವೆಲ್ ಸುತ್ತಕೊಂಡೇ ಇದ್ಲು. ಬಟ್ಟೆ ಬದಲಿಸುವ ಗೋಜಿಗೆ ಹೋಗದೆ ಏರ್ ಡ್ರೈಯರ್ನಿಂದ ಕೂದಲನ್ನು ಒಣಗಿಸ್ಕೊಂಡು ನಂತರ ಹಠಕ್ಕೆ ಬಿದ್ದವಳಂತೆ ಅದೇ ಟವಲ್ನಲ್ಲಿ ಊಟದ ಕೋಣೆಗೆ ನಡೆದ್ಲು. ರೀನಾ ಆಶ್ಚರ್ಯದಿಂದ ಕಣ್ಣರಳಿಸಿ ನೋಡಿದ್ಲು. ಅವನಿ ಯಾವುದೇ ಸಂಕೋಚವಿಲ್ಲದೆ ಅಲ್ಲಿ ಕುಳಿತು ಅಪ್ಪಂ ಮತ್ತು ಮಟನ್ ಕರಿಯನ್ನು ಸವಿಯಲಾರಂಭಿಸಿದ್ಲು. ಆ ಕ್ಷಣದಲ್ಲಿ ಅಕ್ಕಪಕ್ಕದಲ್ಲಿದ್ದಂತಹವರೆಲ್ಲ ಒಂದು ಕ್ಷಣ ಸ್ತಬ್ಧರಾದರು. ರೀನಾ ಅಡುಗೆಯವರ ಕಡೆ ನೋಡಿದ್ಲು. ಅವರು ಗಾಬರಿಯಿಂದ ಅಲ್ಲಿಂದ ಜಾರಿ ಬಿಟ್ರು. ರೀನಾ ಸಂಪೂರ್ಣವಾಗಿ ಹೆದರಿ ಹೋಗಿದ್ಲು. ಇನ್ನು ಮುಂದೆ ಏನಾಗುತ್ತೆ ಪರಿಣಾಮ ಅದನ್ನು ಅವಳೇ ಎದುರಿಸಬೇಕಾಗಿತ್ತು. ಮೇಡಮ್, ಹೀಗೆ ಬಂದು ಕುಳಿತಿದ್ದೀರಲ್ಲ, ಇದಕ್ಕೇನಾದರೂ ಅಭಿಜಿತ್ ಸರ್ ನೋಡಿದ್ರೆ ಏನಾಗಬಹುದು ಅಂತ ಅವಳು ನಡುಗ್ತಾ ಇದ್ಲು. ಈ ಇಬ್ಬರು ಶ್ರೀಮಂತರ ಜಗಳದ ಮಧ್ಯೆ ಬಡ ಕೆಲಸಗಾರರ ಪಾಡು ನಾಯಿ ಪಾಡು. ಇತ್ತ ಕಚೇರಿಯಲ್ಲಿ ಫೈಲ್ಗಳನ್ನು ನೋಡುತ್ತಿದ್ದ ಅಭಿಜಿತ್ ಒಮ್ಮೆ ಮನೆಯ ಸಿಸಿಟಿವಿ ದೃಶ್ಯಗಳನ್ನು ಪರಿಶೀಲಿಸ್ದ. ಅವನಿಯ ರೂಪ ನೋಡಿ ಅವನ ಮುಖ ಕೆಂಪಗಾಗೋಯ್ತು. ಅವಳ ಕೂದಲು ಹಣೆ, ಭುಜಗಳ ಮೇಲೆ ಆಕರ್ಷಕವಾಗಿ ಆಡ್ತಾ ಇತ್ತು. ಬೆಣ್ಣೆಯಂತಹ ಬಿಳಿ ಮುಖದ ಮೇಲೆ ಚೇಷ್ಟೆಯ ನಗು ಇತ್ತು. ಕೆಂಪು ಕೆನ್ನೆಗಳು ಇನ್ನೂ ಸುಂದರವಾಗಿ ಕಾಣ್ತಿತ್ತು. ಅವಳ ಬರಿಯ ಭುಜಗಳು. ಅವನು ಕುತೂಹಲದಿಂದ ದೃಶ್ಯವನ್ನ ಝೂಮ್ ಮಾಡಿ ನೋಡ್ದ.
ಅವಳ ಕುತ್ತಿಗೆಯಲ್ಲಿ ಶಂಖದ ವಿನ್ಯಾಸವಿರುವಂತಹ ಚಿನ್ನದ ಹಾರವಿತ್ತು. ಅದು ಅವಳು ಇಂದಿಗೂ ಧರಿಸಿದ್ದಾಳೆ ಎಂದು ತಿಳಿದು ಅವನಿಗೆ ಆಶ್ಚರ್ಯವಾಯಿತು. ಹೇ, ಈ ಹುಡುಗಿ ಏನು ಮಾಡ್ತಿದ್ದಾಳೆ? ಈ ರೀತಿ ಬಟ್ಟೆ ಸರಿಯಾಗಿ ಧರಿಸದೆ ಡೈನಿಂಗ್ ಟೇಬಲ್ ಹತ್ರ ಬಂದಿದ್ದಾಳಾ? ಪುಣ್ಯಕ್ಕೆ ಅಲ್ಲಿ ಕೆಲಸದವರು ಯಾರೂ ಇಲ್ಲ. ರೀನಾ ಮ್ಯಾನೇಜ್ ಮಾಡಿದ್ದಾಳೆ ಅನ್ಸುತ್ತೆ. ಇದು ಖಂಡಿತವಾಗಿಯೂ ನನ್ನ ವಿರುದ್ಧ ಅವಳು ಮಾಡುತ್ತಿರುವ ಪ್ರತಿಭಟನೆ ಎಂದುಕೊಂಡು ಅವನು ರೀನಾಗೆ ಕರೆ ಮಾಡಿದ್ದ. ಅಭಿಜಿತ್ ಫೋನ್ ಬರ್ತಾ ಇದ್ದಾಗೆ ರೀನಾಗೆ ಭಯ ಶುರುವಾಯಿತು, ನಡುಕ ಶುರುವಾಯಿತು. ಆದರೆ ಅವನಿಗೆ ಇದ್ಯಾವುದರ ಅರಿವೇ ಇಲ್ಲದಂತೆ ಊಟ ಮುಂದುವರಿಸಿದ್ಲು. ಸರ್ ಹೇಳಿ ರೀನಾ ಮೆಲ್ಲಗುತ್ತರಿಸಿದ್ಲು. ನಿನಗೆ ಬುದ್ಧಿ ಇಲ್ವಾ ರೀನಾ? ಅವಳಿಗೆ ಹೀಗೆಲ್ಲ ಪ್ರೋತ್ಸಾಹ ಕೊಡ್ತೀಯಾ? ಅವಳು ಆ ಸ್ಥಿತಿಯಲ್ಲಿದ್ದಾಗ ರೂಮಿಗೆ ಊಟ ಕೊಡಬೇಕಲ್ವಾ? ಇದೇನು ಪ್ರದರ್ಶನ ಕೊಡ್ತಿದ್ದಾಳೆ? ಬೇರೆ ಸಿಬ್ಬಂದಿ ನೋಡಿದರೆ ಏನಾಗಬೇಡ? ಪ್ರಶ್ನೆ ಶುರುವಾಯಿತು. ಅವಳು ಹಠಮಾರಿ ಅಂತ ನಿನಗೆ ಗೊತ್ತಿಲ್ವೇ? ಅವಳನ್ನು ಸರಿಯಾಗಿ ನಿಭೋಸ್ ನಿಭಾಯಿಸೋದನ್ನು ಕಲಿ, ಅಭಿಜಿತ್ ಅಬ್ಬರಿಸ್ದ. ಸರ್ ಅದು ಸರ್ ಅದು ಅಂತ ರೀನಾ ಬೆವರ್ತಾ ಇದ್ದಾಳೆ. ಅಷ್ಟರಲ್ಲಿ ಅವನಿ ಎದ್ದು ಕೈ ತೊಳೆಯಲು ವಾಶ್ ಬೇಸಿನ್ ಕಡೆ ನಡೆದ್ಲು. ಅವಳು ನಡೆಯುವಾಗ ಆ ಟವಲ್ನಿಂದ ಕಾಣ್ತಿದ್ದ ಅವಳ ಕಾಲಿನ ಸೌಂದರ್ಯ, ಚಿನ್ನದ ಸ್ಯಾಂಡಲ್ಗಳು ಅಭಿಜಿತ್ನ ಗಮನ ಸೆಳೆದ್ವು. ಅವನಿಗೆ ಅರಿವಿಲ್ಲದಂತೆ ಉಸಿರು ಬಿಗಿ ಹಿಡಿದ. ತಕ್ಷಣ ಎಚ್ಚೆತ್ತುಕೊಂಡವನೇ ಕ್ಯಾಮರಾ ಆಫ್ ಮಾಡಿ ನಿಟ್ಟುಸಿರನ್ನ ಬಿಟ್ಟ. ಮತ್ತ ಅಭಿಜಿತ್ ಇದ್ದಕ್ಕಿದ್ದಂತೆ ಸುಮ್ಮನಾದದ್ದನ್ನು ಕಂಡು ರೀನಾ ಫೋನ್ ಕಟ್ ಆಗಿದ್ದೇ ಎಂದು ನೋಡಿದ್ಲು. ಕರೆ ಚಾಲ್ತಿಯಲ್ಲೇ ಇತ್ತು. ಕ್ಷಮಿಸಿ ಸರ್, ಮೇಡಮ್ ಹೀಗೆ ಬರ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಇನ್ನು ಮುಂದೆ ಹುಷಾರಾಗಿರ್ತೀನಿ ಎಂದ್ಲು. ಅಭಿಜಿತ್ ಮತ್ತೆ ಗಂಭೀರವಾಗಿ ಸರಿ, ಇನ್ನೊಮ್ಮೆ ಹೀಗಾಗಬಾರ್ದು ಅಂತ ಫೋನ್ ಕಟ್ ಮಾಡಿದ. ಹುಲಿಯಂತೆ ಗರ್ಜಿಸುತ್ತಾ ಬಂದವನು ಈಗ ಚಿರತೆಯಂತೆ ಮೌನವಾಗಿದ್ದನ್ನು ಕಂಡು ರೀನಾ ಸಮಾಧಾನದ ನಿಟ್ಟುಸಿರನ್ನ ಬಿಟ್ಲು. ಅವನಿ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಹಣ್ಣುಗಳನ್ನು ತಿನ್ನುತ್ತಾ ಮಗ್ನಳಾಗಿದ್ಲು. ಅಭಿಜಿತ್ಗೆ ತಾನೇ ತಾನೇನಾಗುತ್ತಿದ್ದೇನೆ ಎಂದು ಅರ್ಥವಾಗ್ತಿರಲಿಲ್ಲ. ಅವನ ಜೀವನದಲ್ಲಿ ಎಷ್ಟೋ ಹುಡುಗಿಯರು ಬಂದು ಹೋಗಿದ್ದಾರೆ. ಆದರೆ ಅವನಿಯ ಈ ರೂಪ ಅವನಲ್ಲಿ ಈ ಮೊದಲು ಯಾವತ್ತೂ ಉಂಟಾಗದ ಕಿಚ್ಚನ್ನು ಹಚ್ತಾ ಇದೆ. ಅವನು ತಲೆ ಹಿಡಿದುಕೊಂಡು ಕುಳಿತುಬಿಟ್ಟ. ಅಷ್ಟರಲ್ಲಿ ಮ್ಯಾನೇಜರ್ ಜೋಸೆಫ್ ಒಳಗೆ ಬಂದ. ಸರ್, ಇವತ್ತಿನ ಮೀಟಿಂಗ್ ಶೆಡ್ಯೂಲ್ ರೆಡಿ ಇದೆ. ರಾಕೇಶ್ ಸರ್ ಇದನ್ನು ಕೊಡಲು ಹೇಳಿ ಹೊರಟೋದ್ರು ಎಂದು ಅಭಿಜಿತ್ ಮುಖ ತೊಳೆದು ಬಂದು, ಸರಿ ಜೋಸೆಫ್, ಚರ್ಚೆ ಮಾಡೋಣ ಅಂತ ಸಭೆಯ ಪಟ್ಟಿಯನ್ನು ಚಂದ ಇಂಡಸ್ಟ್ರೀಸ್ ಎಂಬ ಹೆಸರು ಕಂಡ ತಕ್ಷಣ ಅಭಿಜಿತ್ನ ಕಣ್ಣುಗಳು ಕೆಂಡ ಹೊಕ್ಕಿತ್ತು. ಹೇಗೋ ತನ್ನನ್ನು ತಾನು ನಿಯಂತ್ರಿಸಿಕೊಂಡು ಬಿಸ್ನೆಸ್ ಸೂಟನ್ನು ಧರಿಸಿಕೊಂಡು ಲಿಫ್ಟ್ನತ್ತ ಹೊರಟ. ಜೋಸೆಫ್ ಫೈಲ್ಗಳೊಂದಿಗೆ ಅವನ ಹಿಂದೆ ನಡೆದ. ಮೂರನೇ ಮಹಡಿ ತಲುಪಿದಾಗ ಅವನಿ ಲಿಫ್ಟ್ ಹತ್ತಿದ್ಲು. ಅಭಿಜಿತ್ನನ್ನ ಕಂಡು ತಕ್ಷಣ ಅವಳ ಮುಖ ಸಪ್ಪೆಯಾಗೋಯ್ತು. ತಿರಸ್ಕಾರದಿಂದ ಮುಖ ತಿರುಗಿಸಿಕೊಂಡು ಜೋಸೆಫ್ ನಗುಮುಖದಿಂದ ಮೇಡಮ್ ಗುಡ್ ಮಾರ್ನಿಂಗ್ ಅಂತ ಅವಳು ಬಲವಂತದ ನಗು ಬೀರುತ್ತಾ ಗುಡ್ ಮಾರ್ನಿಂಗ್ ಜೋಸೆಫ್ ಅಂದ್ಲು. ಅಭಿಜಿತ್ ಕಳ್ಳನೋಟದಿಂದ ಅವನಿಯನ್ನ ಗಮನಿಸಿ ಕೆಂಪು ಬಣ್ಣದ ಸ್ಕರ್ಟ್ ಮತ್ತು ಬಿಳಿ ಡಿಸೈನ್ ಶರ್ಟ್ನಲ್ಲಿ ಅವಳು ದೇವತೆ ಥರ ಕಾಣ್ತಾ ಇದ್ಲು. ಕೈಯಲ್ಲಿ ವಜ್ರದ ಬಳೆಗಳು, ಕಿವಿಯಲ್ಲಿ ಅದಕ್ಕೊಪ್ಪುವ ಒಡವೆಗಳು ಅವಳ ಅಂದಕ್ಕೆ ಅವನು ಮನಸ್ಸಾರೆ ಮಾರು ಹೋಗಿದ್ದ.
ಅತ್ತ ಅವನಿ ಕೂಡ ಅಭಿಜಿತ್ ಅಭಿಜಿತ್ನನ್ನ ಗಮನಿಸಿದ್ಲು. ಇವನಿಗೆ ಸದಾ ಮುಖದ ಕೋಪದ ಮುಖವೇ, ಬೇರೆ ಭಾವನೆಗಳೇ ಇಲ್ಲವಾ? ಎಷ್ಟೋ ಹುಡುಗಿಯರ ಜೊತೆ ಸುತ್ತಾಡ್ತಾ ಅನುಭವಿಸ್ತಾ ಅವರ ಜೊತೆ ಲಲ್ಲೆ ಹೊಡಿತಾ ಇರ್ತಾನೆ ಅಂತಾರೆ. ಅಲ್ಲೂ ಹೀಗೆ ಇರ್ತಾನ? ಇವತ್ತು ಬಿಸ್ನೆಸ್ ಸೂಟ್ ಹಾಕಿದ್ದಾನೆ, ಆದರೆ ಕಾಲೇಜಿಗೆ ಬರಲ್ಲ ಅಂದ ಹಾಗೆ ಬಚಾವಾದೆ ಎಂದುಕೊಂಡ್ಳು. ಬೆಳಗ್ಗೆ ಅವನನ್ನು ಕೆಟಕ ಕೆಣಕಲು ಟವಲ್ನಲ್ಲಿ ಬಂದಿದ್ದು ಅಷ್ಟೇನೂ ಪರಿಣಾಮ ಬೀರಲಿಲ್ಲ ಎಂದು ಅವಳಿಗೆ ಸ್ವಲ್ಪ ಬೇಸರ ತರುತ್ತೆ. ಲಿಫ್ಟ್ ಕೆಳಗಿನ ಅಂತಸ್ತು ತಲುಪಿತು. ಜೋಸೆಫ್ ಬ್ಯಾಗನ್ನು ಹಿಡಿದು ಅಭಿಜಿತ್ ಹಿಂದೆ ಓಡಾಡ್ತಿರುವುದನ್ನು ಕಂಡು ಅವನಿ ಮನಸ್ಸಿನಲ್ಲೇ ಹಂಗಿಸಿದ್ಲು. ಕಾರ್ ಪಾರ್ಕಿಂಗ್ ತಲುಪಿದ ಅವಳು ಜಾಗ್ವರ್ ಕಾರ್ನಲ್ಲಿ ಹೋಗಬೇಕೆಂದುಕೊಂಡಿದ್ಲು. ಆದರೆ ಅಭಿಜಿತ್ ಅದರ ಹತ್ತಿರವೇ ಇದ್ದ. ಸಿಟ್ಟಿನಿಂದ ಅವಳು ಅಲ್ಲಿದ್ದ ಒಂದು ಕಲ್ಲನ್ನು ಜೋರಾಗಿ ಒದ್ಲು. ಅದು ಫೈರ್ ಎಕ್ಸ್ಟಿಂಗ್ವಿಷರ್ ಡಬ್ಬಕ್ಕೆ ಬಡಿದು ಟನ್ ಎಂಬ ಶಬ್ದ ಬರುತ್ತೆ. ಅಭಿಜಿತ್ ರೋಷದಿಂದ ನೋಡಿದಾಗ ಅವಳು ಏನೂ ತಿಳಿಯದವಳಂತೆ ಮುಖ ತಿರುಗಿಸಿದ್ಲು. ಹೋಗೋ, ಹೋಗುವಾಗ ನಿನ್ನ ಕಾರ್ ಟೈರ್ ಪಂಚರ್ ಆಗಲಿ ಎಂದು ಮನಸ್ಸಲ್ಲೇ ಶಾಪವನ್ನು ಹಾಕೊಂಡ್ಲು. ಜೋಸೆಫ್ ಓಡಿ ಬಂದು ಕೇಳಿದ್ದ, ಮೇಡಮ್ ಕಾರ್ ಡ್ರೈವ್ ಮಾಡ್ತೀರಾ ಅಥವಾ ನಾನು ಮಾಡ್ಲಾ ಅಂತ. ಅವನಿಗೆ ಈಗ ಡ್ರೈವ್ ಮಾಡುವ ಮೂಡಿರಲಿಲ್ಲ. ಸರಿ ಜೋಸೆಫ್, ನೀನೇ ಡ್ರಾಪ್ ಮಾಡಿಬಿಡು ಅಂದ್ಲು. ನೋಡುತ್ತಿದ್ದರೆ ಜೋಸೆಫ್ ಅಭಿಜಿತ್ನ ಫೇವರೇಟ್ ಕೆಂಪು ಬಣ್ಣದ ಮಸ್ಟಾಂಗ್ ಕಾರನ್ನು ತಂದಿದ್ದ. ವಾವ್, ಬಂಪರ್ ಲಾಟ್ರಿ ಎಂದುಕೊಂಡು ಅವಳು ಕಾರ್ನೊಳಗೆ ಕುಳಿತುಕೊಂಡ್ಳು. ಅಭಿಜಿತ್ ತನ್ನ ಕಾರ್ನಲ್ಲಿ ಹೊರಟು ಹೋದ. ಅವನಿ ಕಾಲೇಜಿಗೆ ಹೊರಟ್ಲು. ಪ್ರಣವ್ಗೆ ಫೋನ್ ಮಾಡೋಣ ಅಂತ ಬ್ಯಾಗ್ ಕೈ ಹಾಕಿದಾಗ ಬೆಳಗ್ಗೆ ಫೋನ್ ಒಡೆದ ನೆನಪಾಯಿತು. ಛೇ, ಆವೇಶದಲ್ಲಿ ಫೋನ್ ಒಡೆದು ತಪ್ಪು ಮಾಡಿಬಿಟ್ನಲ್ಲ ಎಂದು ಮರುಗಿದ್ಲು. ಕಾಲೇಜ್ ಗೇಟ್ ತಲುಪಿದಾಗ ಎಲ್ಲರೂ ಅವಳ ಕಾರನ್ನು ನೋಡಿ ಬಾಯ್ಬಿಟ್ರು. ಜೋಸೆಫ್ ಕಾರನ್ನು ಎಂಟ್ರೆನ್ಸ್ ಮುಂದೆಯೇ ನಿಲ್ಲಿಸಿ ಅವಳಿಗೆ ಡೋರನ್ನು ತೆಗೆದುಕೊಟ್ಟ. ಎಲ್ಲರಿಗೂ ಇವಳು ವಿ ಐ ಪಿ ಫ್ಯಾಮಿಲಿ ಹುಡುಗಿ ಅನ್ನೋದು ತಕ್ಷಣ ಅರಿವಾಯಿತು. ಜೋಸೆಫ್, ನೀನು ಹೊರಡು, ಸಂಜೆ ನಾನು ಫೋನ್ ಮಾಡ್ತೀನಿ ಅಂತ ಹೇಳಿ ಹೆಜ್ಜೆ ಹಾಕ್ತಿದ್ದಂತೆ ಹಿಂದಿನಿಂದ ಧ್ವನಿ ಅನ್ನೋದು ಕೇಳಿ ಬರುತ್ತೆ. ಅವನಿ ನಿಲ್ಲು. ತಿರುಗಿ ನೋಡಿದರು ಪ್ರಣವ್. ಅವಳ ಮುಖ ಅರಳಿತು. What a surprise Pranav, ನಿನ್ನನ್ನೇ ನೆನಪಿಸ್ಕೊಳ್ತಿದ್ದೆ ಅಂದ್ಲು. ನಾನು ಪ್ರಣವ್ ಪ್ರಣವ್ ಕಾಲರನ್ನ ಸರಿಪಡಿಸಿಕೊಳ್ಳುತ್ತಾ ನಗುತ್ತಾ ಅಂದ, ನಾನು ಪ್ರಣವ್ ಚಂದ್ರನ್. ಇವತ್ತು ತುಂಬ ಗ್ಲಾಮರಸ್ ಆಗಿ ಕಾಣ್ತಿದ್ಯಲ್ಲ, ಕಣ್ಣು ತೆಗೆಯೋಕೆ ಆಗ್ತಿಲ್ಲ. ಅವನು ನಾಚಿಕೆಯಿಂದ ಕೆಂಪಾದ್ಲು. ಸುಮ್ಮನೆ ಇರೋ, ತಮಾಷೆ ಮಾಡಬೇಡ ಎನ್ನುತ್ತಾ ಅವರಿಬ್ಬರು ಮಾತನಾಡುತ್ತಾ ಕ್ಲಾಸಿಗೆ ನಡೆದರು. ಅವನಿ ನಿನ್ನೆ ಪ ವಾಟ್ಸಪ್ ಮೆಸೇಜ್ಗೆ ಯಾಕೆ ರಿಪ್ಲೈನೇ ಮಾಡಲಿಲ್ಲ? ಬೆಳಗ್ಗೆ ಕಾಲ್ ಮಾಡಿದ್ರು ಸ್ವಿಚ್ ಆಫ್ ಬರ್ತಿತ್ತು ಅಂತ ಪ್ರಣವ್ ಕೇಳಿದ್ದ. ಅವಳು ಸ್ವಲ್ಪ ನಗುತ್ತಾ, ಸಾರಿ ಪ್ರಣವ್, ನಿನ್ನೆ ಬೇಗ ಮಲಗಿಬಿಟ್ಟಿದ್ದೆ, ಬೆಳಗ್ಗೆ ಸಿಟ್ಟಿನಲ್ಲಿ ಫೋನನ್ನು ಹೊಡೆದಾಕ್ಬಿಟ್ಟೆ. ಪ್ರಣವ್ ಬೆಚ್ಚಿಬಿದ್ದ. ಯಪ್ಪ, ಇಷ್ಟೊಂದು ಸಿಟ್ಟ ನಿನಗೆ? ಇಬ್ಬರು ನಗುತ್ತಾ ತರಗತಿಯನ್ನು ಸೇರಿದ್ರು. ಮಧ್ಯಾಹ್ನ ಒಂದು ಗಂಟೆಯವರೆಗೆ ಪಾಠ ಅನ್ನೋದು ನಡೆಯುತ್ತೆ. ನಂತರ ಪ್ಯೂನ್ ಬಂದು ಕಾಲೇಜು ಬೇಗ ಮುಕ್ತಾಯವಾಗಲಿದೆ ಅಂತ ಹೇಳ್ತಾರೆ. ಅವಳಿಗೆ ಈಗ ಮನೆಗೆ ಹೋಗೋಕ್ಕೆ ಫೋನ್ ಇರಲಿಲ್ಲ. ಜೋಸೆಫ್ನನ್ನು ಹೇಗೆ ಕರೆಯೋದು ಅಂತ ಯೋಚಿಸ್ತಾ ಕ್ಯಾಂಟೀನ್ಗೆ ನಡೆದ್ಲು. ಪ್ರಣವ್ ಕೂಡ ಬಂದು ನಿಲ್ತಾ, ಊಟ ಆದ ತಕ್ಷಣ ಹೊರಡ್ತೀಯಲ್ಲ, ನಾನು ಬರ್ತೀನಿ ಎಂದು ಇಬ್ಬರು ಊಟ ಮುಗಿಸಿದ್ರು. ಬಿಲ್ ಕಟ್ಟುವಾಗ ನಡೆದ ಸಣ್ಣ ಜಗಳದಲ್ಲಿ ಪ್ರಣವೇ ಗೆಲ್ತಾನೆ. ಮನೆಗೆ ಹೋಗಬೇಕು ಅನ್ನೋ ವಿಚಾರ ಬಂದಾಗ ಅವನಿ ತುಂಬ ಬೇಸರಗೊಳ್ತಾಳೆ. ಅದನ್ನು ಗಮನಿಸಿದಂಥ ಪ್ರಣವ್ ಕೇಳ್ತಾನೆ, ಅವನಿ ಮನೆಗೆ ಹೋಗ್ತಾ ಇದೀಯಾ ಹೇಗೋ, ಫೋನ್ ಕೂಡ ಇಲ್ವಲ್ಲ, ಬೇಕಿದ್ರೆ ನಾನು ಅಭಿಜಿತ್ಗೆ ಕಾಲ್ ಮಾಡ್ಲಾ? ಅವನಿ ಫುಲ್ ಬೆಚ್ಚಿ ಬಿದ್ದುಬಿಡ್ತಾಳೆ. ಪ್ರಣವ್ ನಗುತ್ತಾ ಅಂದ, ಯಾಕೆ ಭಯ ಆಯ್ತೀಯಾ, ನೀನು ಯಾರು ಅಂತ ನನಗೆ ಗೊತ್ತು. ಅವನಿ ಕಾಳಿದಾಸ್ ಎನ್ನುವ ಹೆಸರು ನನಗೆ ಮೂರು ವರ್ಷದಿಂದ ಗೊತ್ತು. ಅವನಿ ಮಾತ್ರ ಆಶ್ಚರ್ಯದಿಂದ ನೋಡ್ತಿದ್ದಾಳೆ. ಪ್ರಣವ್ ಮುಂದುವರಿಸ್ತಾ, ನಾವು ಮಹಾದೇವ ದೇವಸ್ಥಾನದಲ್ಲಿ ಸಿಗ್ತಿದ್ವಿ ಅಲ್ವಾ, ನೀನು ಶರ್ಮಾ ಗ್ರೂಪ್ ಆಫ್ ಕಾರ್ನಲ್ಲಿ ಬರುವುದನ್ನು ನೋಡಿದ್ದೆ. ಅಷ್ಟೊಂದು ಸೆಕ್ಯೂರಿಟಿ ಮಧ್ಯೆ ಇರುವ ಹುಡುಗಿ ನೀನೇ ಇರಬೇಕು ಅಂತ ಗೆಸ್ ಮಾಡಿದ್ದೆ. ಅಭಿಜಿತ್ ಒಬ್ಬನೇ ಪಬ್ಲಿಕ್ ಫಿಗರ್ ಆಗಿದ್ರು ಫ್ಯಾಮಿಲಿ ಫೋಟೋ ಹಾಕಿದಾಗ ನಿನ್ನ ಪರಿಚಯ ಸಿಕ್ತು. ಅವನಿಗೆ ಮೊದಲು ಸಿಟ್ಟು ಬಂತು, ಬೆನ್ನಿಗೆ ಒಂದು ಏಟು ಕೊಟ್ಟು ಅಂದ್ಲು, ಲಫಂಗ, ಗೊತ್ತಿದ್ದು ಗೊತ್ತಿಲ್ಲದವನ ಥರ ನೀನೇ ಮಾತಾಡಿಸ್ತಿದ್ಯಾ? ಪ್ರಣವ್ ನಗುತ್ತಾ, ಸರಿ ಬಿಡು, ಈಗ ನಾನೇ ಡ್ರಾಪ್ ಮಾಡಲೇ ಅಥವಾ ಅಭಿಜಿತ್ ಸರ್ಗೆ ಕಾಲ್ ಮಾಡಲೇ ಅಂತ ಪ್ರಶ್ನೆ ಮಾಡ್ತಾನೆ. ಅಭಿಜಿತ್ ಹೆಸರು ಕೇಳಿದ ತಕ್ಷಣ ಅವನಿಗೆ ಸ್ವಲ್ಪ ಟೆನ್ಷನ್ ಆಗಿ ಬೇಡ ಅಂದ್ಬಿಟ್ಲು. ಬೇಡ ಪ್ರಣವ್, ಅವನಿಗೆ ಫೋನ್ ಮಾಡಬೇಡ, ನೀನೇ ನನ್ನನ್ನು ಬಿಡು. ನಾನು ಕಣ್ಣು ಮುಚ್ಚಿ ನಿದ್ದೆಗೆ ಜಾರ್ತಿದ್ದಂತೆಯೇ ಕೋಣೆಯಲ್ಲಿದ್ದ ಇಂಟರ್ಕಾಮ್ ಫೋನ್ ರಿಂಗ್ ಅನ್ನಿಸ್ತು. ನಾನು ಅರನಿದ್ದೆಯಲ್ಲೇ ಕೈ ಚಾಚಿ ರಿಸೀವರನ್ನು ಎತ್ಕೊಂಡೆ. ನಾನು ಏನನ್ನು ಮಾತನಾಡುವ ಮೊದಲೇ ಅತ್ತ ಕಡೆಯಿಂದ ಒಂದು ಧ್ವನಿ ಕೇಳಿಸ್ತು. ಅವನಿ, ನಾನು ನಿನ್ನ ರೂಮಿಗೆ ಬರ್ತಾ ಇದ್ದೀನಿ. ಆ ಧ್ವನಿ ಕೇಳಿ ನಾನು ಬೆಚ್ಚಿ ಬಿದ್ದೆ. ಅಭಿಜಿತ್ ಇವನು ಯಾಕೆ ಈ ಹೊತ್ತಿನಲ್ಲಿ ಇಲ್ಲಿಗೆ ಬರ್ತಿದ್ದಾನೆ? ನಾನು ತಕ್ಷಣ ಎದ್ದು ದೀಪ ಆನ್ ಮಾಡಿದೆ. ಮಾಸ್ಟರ್ ಬೆಡ್ರೂಮ್ನಿಂದ ಹೊರಬಂದು ಹಾಲ್ಗೆ ಬಂದೆ. ಅಷ್ಟರಲ್ಲೇ ಬಾಗಿಲು ತೆರೆದು ರೀನಾ ಮತ್ತು ಅಭಿಜಿತ್ ಕೈಯಲ್ಲೊಂದು ಊಟದ ಟ್ರೇ ಹಿಡಿದು ಒಳಬಂದರು. ನಾನು ರೀನಾಳನ್ನು ಕೋಪದಿಂದ ದಿಟ್ಟಿಸಿ ನೋಡಿದೆ. ಪಾಪ, ಅವಳು ತಾನೇ ಏನು ಮಾಡ್ತಾಳೆ? ಅವಳು ಅಸಹಾಯಕತೆಯಿಂದ ಮುಖವನ್ನು ತಿರುಗಿಸಿಕೊಂಡು ನಿಂತ್ಕೊಂಡ್ಳು. ರೀನಾ, ನೀನು ಹೋಗಬಹುದು, ಅಭಿಜಿತ್ ಹೇಳಿದ ತಕ್ಷಣ ಅವಳು ಅಲ್ಲಿಂದ ಹೊರಟು ಹೋದ್ಲು. ಅಭಿಜಿತ್ ಬಾಗಿಲನ್ನು ಹಾಕ್ಕೊಂಡ. ಅವನು ಅಲ್ಲ ನಾನು ಅವನ ಬಲಗೈ ಅಂಗೈ ಮೇಲಿದ್ದ ಗಾಯವನ್ನು ಗಮನಿಸಿದೆ. ಅವನು ನೋಡಲು ತುಂಬಾ ಸುಸ್ತಾಗಿರೋ ಥರ ಕಾಣ್ತಾ ಇದ್ದ. ಸರಿಯಾಗಿ ನಿದ್ದೆ ಮಾಡಿಲ್ವೇನೋ ಅಂತಲೂ ಅನ್ನಿಸ್ತಾ ಇತ್ತು. ಅವನಿ, ಅಭಿಜಿತ್ ಕರೆಯುವುದನ್ನು ಕೇಳಿ ನಾನು ಆಘಾತದಿಂದ ತಲೆ ಎತ್ತಿ ನೋಡಿದೆ. ಅವನು ಇಷ್ಟು ಶಾಂತವಾಗಿ ಇರುವುದನ್ನು ನಾನು ಯಾವತ್ತೂ ನೋಡೇ ಇಲ್ಲ. ಅಷ್ಟು ಹತ್ತಿರದಲ್ಲಿ ಅವನ ಜೊತೆ ಒಬ್ಬಳೇ ಇರುವುದು ನನಗ್ಯಾಕೋ ದಿಗಿಲು ಹುಟ್ಟಿಸ್ತಾರ ಅನ್ನಿಸ್ತಾ ಇತ್ತು. ಹತ್ತಿರದಲ್ಲಿ ಯಾರೂ ಇಲ್ಲ, ರೀನಾ ಇಲ್ಲ, ಅಂಕಲ್ ಕೂಡ ಇಲ್ಲ. ನನಗರಿಯದೆ ಭಯವೊಂದು ಕಾಡತೊಡಗಿತ್ತು. ಅಪ್ಪ ಅಮ್ಮ ತೀರಿ ಹೋದ್ಮೇಲೆ ನನ್ನ ಮಾನಸಿಕ ಸ್ಥಿತಿ ಕೆಟ್ಟು ಹೋಗಿದೆ. ಹಾಗಾಗಿ ಅಭಿಜಿತ್ ನನಗೆ ಅಷ್ಟಾಗಿ ತೊಂದರೆ ಕೊಡ್ತಾ ಇರಲಿಲ್ಲ. ಆದರೆ ಈಗ ಅವನು ಏನೋ ಹೇಳಲು ಹೊರಟವನಂತೆ ತೋರುತ್ತಿತ್ತು. ಅಭಿಜಿತ್ ನನ್ನ ಮುಖದ ಭಾವಗಳನ್ನು ಗಮನಿಸುತ್ತಾ ನಾನು ಹೆದರುವುದು ಅವನಿಗೆ ತಿಳಿಯಿತು.
ಅವನಿ. ಅವನು ಮತ್ತೆ ಕರೆದ, ಹೇಳು ಅಭಿಜಿತ್, ಈ ಮಧ್ಯರಾತ್ರಿಯಲ್ಲಿ ಊಟ ಹಿಡ್ಕೊಂಡು ಯಾಕೆ ಬಂದೆ? ನನಗೆ ಹಸಿವಿಲ್ಲ ಅಂತ ತಾನೇ ನಾನು ಊಟ ಮಾಡದೆ ಬಂದಿದ್ದು. ನನಗೆ ತುಂಬ ಸುಸ್ತಾಗಿದೆ, ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಬೇಕು, ಬಿಡಲ್ವಾ ನೀನು? ಅಭಿಜಿತ್ ಏನೂ ಉತ್ತರಿಸದೆ ತನ್ನ ಕೈಯನ್ನು ಹಿಡಿದು ಸೋಫಾದ ಮೇಲೆ ಕೂರಿಸ್ದ. ನಾನು ಹೇಳಲು ಪ್ರಯತ್ನಿಸಿದ್ದೆ, ಆದರೆ ಅವನ ತೀಕ್ಷ್ಣವಾದ ನೋಟಕ್ಕೆ ಹೆದರಿ ಬೆಕ್ಕಿನಂತೆ ಸುಮ್ಮನೆ ಕುಳಿತುಕೊಂಡ್ಬಿಟ್ಟೆ. ಬಟ್ಟಲಿನಲ್ಲಿ ನೂಡಲ್ಸ್ ಇತ್ತು. ಅವನು ಒಂದು ಚಮಚವನ್ನು ತೆಗೆದು ನಿಧಾನವಾಗಿ ನನ್ನ ಬಾಯಿಗೆ ತಂದ. ನಾನು ಮೌನವಾಗಿ ಅದನ್ನು ತಿನ್ನಲು ಆರಂಭಿಸಿದೆ. ಸ್ವಲ್ಪ ತಿಂದ ಮೇಲೆ ಮೆಲ್ಲನೆ ಅಂದೆ, ಸಾಕು ಅಭಿಜಿತ್, ಪ್ಲೀಸ್, ಸಾಕಾಯಿತು. ಅವನು ಅತಿಯಾಗಿ ಬಲವಂತ ಮಾಡಲಿಲ್ಲ. ನಂತರ ಜ್ಯೂಸ್ ಗ್ಲಾಸನ್ನು ಕೊಟ್ಟ. ನಾನು ಅದನ್ನು ಕುಡಿದೆ. ಮಿಕ್ಕಿದ ನೂಡಲ್ಸನ್ನು ಅಭಿಜಿತ್ ತಾನೇ ತಿನ್ನಲು ಶುರು ಮಾಡ್ದ. ಪಾಪ ಅನ್ನಿಸ್ತು. ನನಗೆ ಹಸಿವಿದ್ರೂ ಕೂಡ ಹಠ ಹಿಡಿದು ಊಟ ಮಾಡಿಲ್ಲ ಅಂತ ತಿಳಿದ ಮೇಲೆ ತಕ್ಷಣ ಓಡಿ ಬಂದಿದ್ದಾನಲ್ಲ. ಅವನು ಎಷ್ಟೇ ಒರಟನಾಗಿದ್ರೂ ಈಗ ನಾನು ಊಟ ಮಾಡಿದ್ದನ್ನು ಕಂಡು ಮನ ಕರಗಿ ಬಂದಿದ್ದಾನೆ. ಮೊದಲ ಬಾರಿಗೆ ನನಗೆ ಅಭಿಜಿತ್ ಮೇಲೆ ಕನಿಕರ ಹುಟ್ಟಿತು. ಅವನ ಕೈಯಿಂದ ಚಮಚ ಕಿತ್ಕೊಂಡು ನಾನೇ ಅವನಿಗೆ ತಿನ್ನಿಸ್ದೆ. ಅವನು ಮೌನವಾಗಿಯೇ ತಿಂದ. ನಂತರ ಅವನು ಜ್ಯೂಸ್ ಕುಡಿದು ಕೈ ತೊಳೆಯಲು ಹೋದ. ಅಷ್ಟರಲ್ಲೇ ನಾನು ನೀರಾನನ್ನು ಕರೆದು ಖಾಲಿ ತಟ್ಟೆಯನ್ನು ತೆಗೆದುಕೊಂಡು ಹೋಗು ಅಂತ ಹೇಳಿದೆ. ಅವಳು ಬಂದು ಟೇಬಲ್ ಸ್ವಚ್ಛಗೊಳಿಸಿ ಹೋದ್ಲು. ಅಭಿಜಿತ್ ಏನೋ ಮುಖ್ಯವಾದ ವಿಷಯ ಹೇಳಲು ಕಾಯ್ತಿದ್ದಾನೆ ಅಂತ ತಿಳಿದು ನಾನು ಅವನ ಹತ್ತಿರ ಹೋಗಿ ಕರೆದೆ, ಅಭಿಜಿತ್. ಅವನು ನನ್ನ ಮುಖ ನೋಡಿದ್ದ. ಪ್ರತಿ ಬಾರಿ ಅವನ ಕಣ್ಣಲ್ಲಿ ಇರ್ತಿದ್ದ ಆ ದ್ವೇಷದ ನೋಟ ಈಗಿರಲಿಲ್ಲ. ಬದಲಾಗಿ ಒಂದು ಸಣ್ಣ ಮುಗುಳ್ನಗೆ ಇತ್ತು. ಇಲ್ಲಿ ಕುಳಿತುಕೋ. ಅಭಿಜಿತ್ ನನ್ನನ್ನು ಕುಳಿತುಕೊಳ್ಳಲು ಸನ್ನೆ ಮಾಡ್ದ. ನಾನು ಸ್ವಲ್ಪ ಹಿಂಜರಿಯುತ್ತಲೇ ಕುಳಿತೆ. ನಂತರ ಅವನು ಗಂಭೀರವಾಗಿ ಮಾತನಾಡೋಕೆ ಶುರು ಮಾಡ್ತಿದ್ದ. ಅವನಿ, ನೀನು ನನ್ನನ್ನು ದ್ವೇಷಿಸ್ತೀಯಾ ಅಂತ ನನಗೂ ಗೊತ್ತು. ನಿನ್ನ ಜೊತೆ ಈ ರೀತಿ ಕಟುವಾಗಿ ಕಟ್ಟುನಿಟ್ಟಾಗಿ ವರ್ತಿಸೋದು ನನಗೂ ಇಷ್ಟ ಇಲ್ಲ. ಆದರೆ ಹಾಗೆ ಮಾಡುವುದು ಖಂಡಿತ ಅನಿವಾರ್ಯವಾಗಿದೆ. ನಿನ್ನನ್ನು ಕಳೆದುಕೊಳ್ಳಲು ಖಂಡಿತ ನನಗೆ ಇಷ್ಟ ಇಲ್ಲ. ಇದನ್ನು ಅರ್ಥ ಮಾಡ್ಕೊ. ನಿಮ್ಮ ಅಪ್ಪ ಅಮ್ಮನ ಸಾವು ನೀನಂದುಕೊಂಡಷ್ಟು ಸರಳವಾದದ್ದಲ್ಲ. ಒಂದು ಕೇವಲ ಅಪಘಾತವೂ ಅಲ್ಲ, ಕೋಇನ್ಸಿಡೆಂಟೂ ಅಲ್ಲ. ಇದೊಂದು ಪಕ್ಕಾ ಪ್ಲ್ಯಾನ್ ಮಾಡಿ ಮಾಡಿದಂತಹ ಕೊಲೆ. ಈಗ ನಿನ್ನ ಮತ್ತು ನನ್ನ ತಂದೆಯ ಪ್ರಾಣಕ್ಕೂ ಅಪಾಯವಿದೆ. ಹಾಗಾಗಿ ನಾವು ತುಂಬ ಜಾಗರೂಕರಾಗಿರಬೇಕು. ಪ್ರಣವ್ ಮೇಲ್ನೋಟಕ್ಕೆ ಒಳ್ಳೆಯವನಂತೆ ಕಂಡರೂ ಅವನ ತಂದೆ ಚಂದ್ರಭಾನು ಮಾತ್ರ ತುಂಬಾ ಅಪಾಯಕಾರಿ ವ್ಯಕ್ತಿ. ಅವರು ನಮಗೆ ದೊಡ್ಡ ನಷ್ಟ ಉಂಟು ಮಾಡಿದ್ದಾರೆ. ಅವರ ಜೊತೆ ಆಟವಾಡಲು ಹೋಗಬೇಡ. ಅಭಿಜಿತ್ ಮಾತುಗಳು ನನ್ನ ಊಹೆಗೂ ಮೀರಿತ್ತು. ನನಗೂ ಅಪ್ಪ ಅಮ್ಮನ ಸಾವಿನ ಬಗ್ಗೆ ಮೊದಲೇ ಅನುಮಾನ ಇತ್ತು. ನಾನು ಏನೂ ಮಾತನಾಡದೆ ಮೌನವಾಗಿ ನೆಲ ನೋಡುತ್ತಾ ಕುಳಿತೆ. ಕಣ್ಣೀರು ಹನಿ ಹನಿಯಾಗಿ ನೆಲಕ್ಕೆ ಬಿದ್ದುವು. ಅಭಿಜಿತ್ ಮೆಲ್ಲನೆ ತನ್ನ ಕೈಗಳಿಂದ ಮುಖವೆತ್ತಿ ಕಣ್ಣೀರನ್ನು ಒರೆಸಿದ್ದ. ನಾನು ಅವನನ್ನು ತಡೆಯಲಿಲ್ಲ.
ಅವನ ಹತ್ತಿರವೇ ಕುಳಿತಿದ್ದೆ. ನನ್ನ ಮುಗ್ಧವಾದ ಮುಖ ಅವನ ಹಸ್ತಗಳಲ್ಲಿತ್ತು. ಅಭಿಜಿತ್ನ ಕೈಗಳು ನಡುಗ್ತಾ ಇದ್ವು. ಅವನ ಎದೆಯೊಳಗೆ ಏನೋ ಸಂಚಲನವಾಗ್ತಿತ್ತು. ನನ್ನ ಕೆಂಪಾದ ಮೂಗು ಮತ್ತು ನಡುಗುತ್ತಿದ್ದ ತುಟಿಗಳು ಅವನನ್ನು ಸೆಳೆಯುತ್ತಿದ್ದವು. ಕ್ಷಣಾರ್ಧದಲ್ಲೇ ಅವನು ತನ್ನನ್ನು ತಾನು ಮರೆತು ತನ್ನ ತುಟಿಗಳಿಗೆ ಮುತ್ತಿಟ್ಟಿದ್ದ. ನಾನು ಒಂದು ಕ್ಷಣ ಸ್ತಬ್ಧಳಾದೆ. ಏನಾಗ್ತಿದೆ ಎಂದು ಅರಿವಾಗುವಷ್ಟರಲ್ಲೇ ಆಘಾತದಿಂದ ಅವನನ್ನು ದೂರ ತಳ್ಳಿ ಓಡಿ ಹೋಗಿ ಬೆಡ್ರೂಮನ್ನ ಸೇರಿ ಬಾಗಿಲನ್ನು ಹಾಕೊಂಡ್ಬಿಟ್ಟೆ. ಅಭಿಜಿತ್ಗೆ ತಾನು ಏನು ಮಾಡ್ತಿದ್ದೀನಿ ಅಂತ ತಕ್ಷಣ ಅರಿವಾಯಿತು. ಅವನು ಒಂದು ಕ್ಷಣ ಬಾಗಿಲನ್ನೇ ನೋಡುತ್ತಾ ನಿಂತ. ನಂತರ ಸುಮ್ಮನೆ ತನ್ನ ಮಹಡಿಗೆ ಹೊರಟು ಹೋಗ್ತಾನೆ. ಛೆ, ಏನಿದು, ನನಗೇನಾಯಿತು ಎಂದು ಅವನು ತನ್ನಲ್ಲೇ ಗೊಣಗ್ಕೊಂಡ. ಅಭಿಜಿತ್ ತನ್ನ ರೂಮ್ಗೆ ಹೋಗಿ ಹಾಸಿಗೆ ಮೇಲೆ ಬಿದ್ದ. ಇದುವರೆಗೂ ಯಾವತ್ತೂ ಅನುಭವಿಸದ ಒಂದು ಹೊಸ ಚೈತನ್ಯ ಅವನಲ್ಲಿ ಮೂಡಿತು. ಕನ್ನಡಿಯ ಮುಂದೆ ನಿಂತು ತನ್ನ ತುಟಿಗಳನ್ನು ಮುಟ್ಕೊಂಡು ಮೆಲ್ಲಗೆ ನಕ್ಕ. ಪನ್ನೀರ ಹೂವಿನ ದಳಗಳನ್ನು ಚುಂಬಿಸಿದಂತಹ ಅನುಭವ. ಆ ನೆನಪೇ ಅವನ ರಕ್ತನಾಳಗಳಲ್ಲಿ ಮಿಂಚಿನ ಸಂಚಲನ ಉಂಟು ಮಾಡ್ತಾ ಇತ್ತು. ಎಷ್ಟೋ ಹುಡುಗಿಯರ ಸಹವಾಸ ಮಾಡಿದರೂ ಅವನಿಗೆ ಇಂತಹ ಪವಿತ್ರವಾದ ಭಾವನೆ ಯಾವತ್ತೂ ಕೂಡ ಕಾಡೇ ಇರಲಿಲ್ಲ. ಆದರೆ ನನ್ನ ಪರಿಸ್ಥಿತಿ ಬೇರೆ ಇತ್ತು. ನಾನು ತೀವ್ರ ದುಃಖ ಮತ್ತು ಗೊಂದಲದಲ್ಲಿದ್ದೆ. ಅಭಿಜಿತ್ ಹೇಗೆ ಅಭಿಜಿತ್ ಹೀಗೆ ಮಾಡ್ತಾನೆ ಅಂತ ನಾನು ನಿಜವಾಗ್ಲೂ ಗೊತ್ತಿರಲಿಲ್ಲ, ನಿರೀಕ್ಷಿಸಿರಲಿಲ್ಲ. ಅತಿ ಮುಖ್ಯವಾಗಿ ಅವನು ಚುಂಬಿಸಿದ್ದಕ್ಕೆ ನಾನು ಯಾಕೆ ತಕ್ಷಣ ಪ್ರತಿರೋಧ ತೋರಲಿಲ್ಲ ಎಂಬ ಯೋಚನೆ ನನ್ನ ಕಾಡತೊಡಗಿತ್ತು. ಇದೆಲ್ಲವನ್ನ ಯೋಚಿಸುತ್ತಲೇ ನಾನು ನಿದ್ದೆಗೆ ಜಾರಿದಾಗ ಮರುದಿನ ಬೆಳಗ್ಗೆ ಒಂದು ರೀತಿಯ ಸಂಕೋಚದಿಂದಲೇ ಎದ್ದೆ. ಮನಸ್ಸಿನಲ್ಲಿ ಹೊಸ ಉತ್ಸಾಹವಿದ್ರೂ ಕೂಡ ಮನಸ್ಸಿನಲ್ಲಿ ಏನೋ ಒಂಥರ ಮುಜುಗರ. ಆಗ ರೀನಾ ಬಂದು ಅಂಕಲ್ ಕರೀತಿದ್ದಾರೆ ಅನ್ನೋ ಸುದ್ದಿ ಮುಟ್ಟಿಸ್ಲು. ನಾನು ತಯಾರಾಗಿ ಊಟ ಮುಗಿಸಿ ಅಂಕಲ್ ರಾಕೇಶ್ ವರ್ಮಾ ಅಂದರೆ ಅವರ ರೂಮಿಗೆ ಹೋದೆ. ಅವರು ಕೆಲವು ಫೈಲ್ಗಳನ್ನು ಪರಿಶೀಲಿಸಿದ್ರು. ಶುಭೋದಯ ಅಂಕಲ್, ಅವರು ನಗುತ್ತಾ ಹಾರೈಸಿದರು. ಬಾರಮ್ಮ ಅವನಿ, ನಿನ್ನನ್ನೇ ಕಾಯ್ತಾ ಇದ್ದೆ. ನಾನು ಏನೂ ತಿಳಿಯದವಳಂತೆ ಅವರ ಪಕ್ಕ ಹೋಗಿ ಕುಳಿತೆ. ಅಷ್ಟರಲ್ಲಿ ಅಭಿಜಿತ್ ಅಲ್ಲಿಗೆ ಬಂದ. ಅವನನ್ನು ಕಂಡೊಡನೆ ನನಗೆ ಮತ್ತೆ ಆ ಹಳೆಯ ನೆನಪು ಕಾಡಿ ಮುಜುಗರ ಆಯಿತು. ಅವನು ಟೀ ಶರ್ಟ್ ಧರಿಸಿದ್ದಾನೆ. ಅವನ ಕಟ್ಟುಮಸ್ತಾದ ದೇಹದ ಆಕಾರ ನನಗೆ ಎದ್ದು ಕಾಣ್ತಾ ಇದೆ. ಗುಡ್ ಮಾರ್ನಿಂಗ್ ಅಪ್ಪ. Good morning Abhi. Abhijit ನನ್ನನ್ನು ಕಳ್ಳನೋಟದಿಂದ ನೋಡ್ತಾ ಇದ್ದಾನೆ. ನಾನು ಮುಜುಗರಕ್ಕೊಳಗಾಗಿದ್ದು ಅವನಿಗೆ ತಿಳಿಯಿತು. ಅವನು ಅದನ್ನು ಒಳಗೊಳಗೆ ಆನಂದಿಸ್ತಾನೇ ಇದ್ದ. ನಮ್ಮಿಬ್ಬರ ಮುಖದ ಭಾವಗಳನ್ನು ಗಮನಿಸಿದ್ದ ರಾಕೇಶ್ ಅಂಕಲ್ ನಗುತ್ತಾ ಮಾತನ್ನು ಮುಂದುವರಿಸಿದರು. ಅವನಿ ಮಗಳೇ, ಇಂದಿನಿಂದ ನೀನು ನಮ್ಮ ಕಂಪನಿ ಡೈರೆಕ್ಟರ್ ಬೋರ್ಡ್ ಮೆಂಬರು. ಈ ಕಂಪನಿಯಲ್ಲಿ ನನಗೂ ಅಭಿಜಿತ್ಗೂ ಎಷ್ಟೇ ಅಧಿಕಾರವಿದ್ದರೂ ಇಂದಿನಿಂದ ನಿನ್ನ ಸಹಿ ಇಲ್ಲದೆ ಏನೂ ನಡೆಯೋದಿಲ್ಲ. ನಾನು ದಂಗಾಗಿ ಹೋದೆ, ನೋಡಿದೆ. ಅವರು ಮುಂದುವರಿಸಿದ್ರು, ನಿನಗೆ ಹದಿನೆಂಟು ವರ್ಷ ತುಂಬಿದ ತಕ್ಷಣ ಎಲ್ಲವನ್ನ ನಿನಗೆ ಒಪ್ಪಿಸಬೇಕಂತ ಅಂದ್ಕೊಂಡಿದ್ದೆ. ಆದರೆ ಈ ಮಧ್ಯೆ ಅನಿರೀಕ್ಷಿತವಾಗಿ ಅದೆಷ್ಟೋ ಅದೇನೇನೋ ಬದಲಾವಣೆಗಳಾಗೋದ್ವು. ಅಷ್ಟಕ್ಕೆ ಅವರು ಮಾತನ್ನು ನಿಲ್ಲಿಸಿಬಿಟ್ರು.
ಅಪ್ಪ ಇದ್ದಾಗಲೂ ಇದನ್ನೇ ಹೇಳ್ತಿದ್ರು ಎಂಬ ನೆನಪು ನನಗೆ ಕಾಡ್ತು. ನಾನು ಮೆಲ್ಲನೆ ಅಂದೆ, ನನ್ನಿಂದ ಇದು ಸಾಧ್ಯವಿಲ್ಲ ಅಂಕಲ್. ಅವರು ತನ್ನ ತಲೆಯನ್ನು ಪ್ರೀತಿಯಿಂದ ಸವರುತ್ತಾ ಹೇಳಿದರು, ಯಾಕೆ ಯಾಕೆ ಸಾಧ್ಯ ಇಲ್ಲ ಮಗಳೇ? ನಿನ್ನ ತಂದೆ ಮತ್ತು ನಾನು ಇಷ್ಟೆಲ್ಲ ಕಷ್ಟಪಟ್ಟು ಹಣ ಸಂಪಾದಿಸಿದ್ದು ನಿನಗಾಗಿ ಮತ್ತು ಅಭಿಜಿತ್ಗಾಗಿ ಮಾತ್ರ. ನೀನಿಲ್ಲ ಎಂದರೆ ನಾವ್ಯಾಕೆ ಇಷ್ಟೆಲ್ಲ ಕಷ್ಟಪಡಬೇಕು? ನೀವಿಬ್ಬರು ಸುಖವಾಗಿರಲಿ ಎಂಬುದೇ ನನ್ನ ಆಸೆ. ಚಿಂತಿಸಬೇಡ, ಅಭಿಜಿತ್ ನಿನಗೆ ಎಲ್ಲವನ್ನ ಕಲಿಸ್ಕೊಡ್ತಾನೆ. ಕಾಲೇಜು ಮುಗಿಯಲು ಇನ್ನೂ ಕೆಲವೇ ದಿನಗಳಿವೆ. ಆಮೇಲೆ ಪೂರ್ಣ ಪ್ರಮಾಣದಲ್ಲಿ ಬಿಸ್ನೆಸ್ಗೆ ನೀನು ಇಳಿಬೇಕು. ನಾನು ಕೂಡ ಅನಿವಾರ್ಯವಾಗಿ ತಲೆ ಅಲ್ಲಾಡಿಸ್ದೆ. ಅಂಕಲ್ ಕಾನ್ಫರೆನ್ಸ್ ಕಾಲ್ ಇದೆ ಎಂದು ಹೇಳಿ ಲ್ಯಾಪ್ಟಾಪನ್ನು ಹಿಡಿದು ಹೊರಗೋದ್ರು. ಅಲ್ಲಿ ಈಗ ಕೇವಲ ನಾನು ಮತ್ತು ಅಭಿಜಿತ್ ಮಾತ್ರ ಆ ರೂಮ್ನಲ್ಲಿ ಉಳ್ಕೊಂಡ್ಬಿಟ್ವಿ. ಅವನು ತುಂಬಾ ಗಂಭೀರವಾಗಿ ಫೈಲ್ ನೋಡ್ತಿದ್ದ. ಇದ್ದಕ್ಕಿದ್ದಂತೆ ಅವನು ನನ್ನ ಕಡೆ ನೋಡ್ದ. ನಾನು ಅವನ ಮುಖವನ್ನೇ ನೋಡುತ್ತಾ ಬೇರೆ ಯಾವುದೋ ಲೋಕದಲ್ಲಿದ್ದೆ. ಅವನು ಕುಹಕದ ನಗು ಬೀರುತ್ತಾ ನನ್ನನ್ನು ಕರೆದ. ನಾನು ಬೆಚ್ಚಿಬಿದ್ದೆ. ನಾನು ಎಲ್ಲಿದ್ದೇನೆ ಎಂಬ ಅರಿವು ಬಂತು. ನಾನು ಮುಖ ಗಂಟಾಕೊಂಡು ಅವನನ್ನು ಸಿಟ್ಟಿನಿಂದ ನೋಡಿದೆ. ಆಟವಾಡಲು ಇವನಿಗೆ ನಾನೇ ಸಿಕ್ಕೆನಾ ಎಂದು ಮನದಲ್ಲೇ ಅಂದುಕೊಂಡೆ. ಅವನಿ, ನಾನು ಹೇಳೋದನ್ನು ಸರಿಯಾಗಿ ಕೇಳಿಸ್ಕೊ, ಇದು ತುಂಬಾನೇ ಮುಖ್ಯ. ನಾನು ಅವನನ್ನೇ ದಿಟ್ಟಿಸಿ ನೋಡಿದೆ. ಅಭಿಜಿತ್ ಮುಂದುವರಿಸ್ದ, ಇಂದಿನಿಂದ ನೀನು ಯಾವುದೇ ಚೆಕ್ ಇರಲಿ ಅಥವಾ ಸ್ಟಾಂಪ್ ಪೇಪರ್ ಇರಲಿ, ಸಹಿ ಮಾಡುವ ಮೊದಲು ವಿಷಯಗಳನ್ನು ಪೂರ್ತಿ ಅರ್ಥ ಮಾಡಿಕೊಳ್ಬೇಕು. ಯಾವುದನ್ನು ಓದದೆ ಸಹಿ ಹಾಕಬೇಡಿ. ಆಗಾಗ ಆಫೀಸ್ಗೆ ಬಂದು ಬಿಸ್ನೆಸ್ ಹೇಗೆ ನಡೀತಾ ಇದೆ ಅಂತ ತಿಳ್ಕೊ. ಫೈಲ್ ಚೆಕ್ ಮಾಡುವಾಗ ಪ್ರತಿಯೊಂದು ಸರಿಯಾಗಿದೆಯೇ ಎಂದು ತಾಳೆ ನೋಡು. ನಿನಗೆ ಪೂರ್ಣ ನಂಬಿಕೆ ಬಂದ ಮೇಲೆ ಮಾತ್ರ ಮುಂದಕ್ಕೆ ಹೋಗಬೇಕಾಗತ್ತೆ. ನಾನು ಅಸಹಾಯಕಳಾಗಿ ಅವನನ್ನೇ ನೋಡಿದ್ದೆ. ಇಷ್ಟು ದೊಡ್ಡ ಜವಾಬ್ದಾರಿ ಸಿಗುತ್ತೆ ಅಂತ ನಾನು ಕನಸು ಮನಸ್ಸಿನಲ್ಲೂ ಕೂಡ ಯೋಚನೆ ಅನ್ನೋದು ಮಾಡೇ ಇರಲಿಲ್ಲ. ನಾನು ಮೆಲ್ಲನೆ ಕೇಳಿದ್ದೆ, ಪ್ರಣವ್, ಕಂಪನಿ ಜೊತೆಗಿನ ಪೈಪೋಟಿ ಹೀಗೆ ಬಗೆಹರಿಯುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅಭಿಜಿತ್ ಆ ಮಾತನ್ನು ಕೇಳದವನಂತೆ ನಟಿಸಿ ನನಗೆ ಕೆಲವು ಫೈಲ್ಗಳು ನೀಡಿದ್ದ. ಇವನ್ನೆಲ್ಲ ಸರಿಯಾಗಿ ಓದಿ ನನಗೆ ವರದಿ ಕೊಡು. ನಾನು ಫೈಲ್ ತೆರೆದು ನೋಡಿದ್ದೆ. ಅದರಲ್ಲಿ ಅದೆಷ್ಟೋ ಲೆಕ್ಕಾಚಾರಗಳಿದ್ವು. ಅಭಿಜಿತ್ ಮತ್ತೆ ಅಂದ, ನಮ್ಮ ಆಸ್ತಿ ಮತ್ತು ವ್ಯವಹಾರದ ಬಗ್ಗೆ ನಿನಗೆ ವಿವರವಾಗಿ ಆಮೇಲೆ ಹೇಳ್ತೀನಿ. ಸದ್ಯಕ್ಕೆ ಇದೆಲ್ಲವನ್ನು ನೋಡು. ಆಲ್ the best. ಈಗ ನೀನು ಹೋಗಬಹುದು ಅಂತ ಹೇಳ್ದ. ಈಗ ನೀನು ಹೋಗಬಹುದಂತೆ. ಹ್ಞೂ. ನಾನು ಅವನ ಕಡೆ ಮುಖ ಕಿಂಡಾಯಿಸಿ ಫೈಲ್ ಹಿಡಿದು ಅಲ್ಲಿಂದ ಹೊರಟೆ. ಅವನು ನನ್ನ ಚೇಷ್ಟೆಯನ್ನು ನೋಡಿ ನಗುತ್ತಾ ತನ್ನ ಕೆಲಸದಲ್ಲಿ ಮಗ್ನನಾದ. ಹೀಗೆ ಹಾವು ಮುಂಗುಸಿ ಥರ ಇದ್ದಂತಹ ಇಬ್ಬರು ವ್ಯಕ್ತಿಗಳು ಈಗ ಪರಸ್ಪರ ಒಂದು ಮಟ್ಟಕ್ಕೆ ಸ್ನೇಹಿತರ ರೀತಿ ವರ್ತಿಸ್ತಿದ್ದಾರೆ. ಮುಂದೆ ಏನಾಗಬಹುದು? ಈ ಪ್ರಣವ್ ಮಧ್ಯೆ ಬಂದರೆ ಇವರಿಬ್ಬರ ನಡುವೆ ಬಿರುಕು ಬೀರುತ್ತಾ? ನೋಡೋಣ ಮುಂದಿನ ಭಾಗದಲ್ಲಿ. ನೀವು ಮೆಂಬರ್ಸ್ ಆಗಿದ್ರೆ ಕತೆ ಇಪ್ಪತ್ನಾಲ್ಕು ಗಂಟೆ ಮೊದಲೇ ಸಿಗುತ್ತೆ. ದಯವಿಟ್ಟು ನಮ್ಮ ಚಾನಲ್ಗೆ ಮೆಂಬರ್ ಆಗಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಆನ್ ಮಾಡಿ ಇಟ್ಕೊಳ್ಳೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಫ್ರೀ ಇರುತ್ತೆ.